ಹಲೋ ವಿದ್ಯಾರ್ಥಿ ವೀಕ್ಷಕರೇ, ಸಂಕಲ್ಪ ಗೀತೆಯ ಮೊದಲನೆಯ ಭಾಗದಲ್ಲಿ ನಾವು ಎರಡು ನುಡಿಗಳನ್ನು, ಎರಡು ಚರಣಗಳನ್ನು ಓದಿ ಅರ್ಥ ಮಾಡಿಕೊಂಡಿದ್ದೇವೆ. ಇನ್ನು ಮೂರನೆಯ ಚರಣವನ್ನು ನೋಡೋಣ. GS ಶಿವರುದ್ರಪ್ಪನವರು ಇಲ್ಲಿ ಮೂರನೇ ಚರಣದಲ್ಲಿ ಏನು ಹೇಳ್ತಿದ್ದಾರೆ ನೋಡಿ. ಬಿದ್ದುದನ್ನು ಮೇಲೆ ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಅಂದರೆ ಇಲ್ಲಿ ಬಿದ್ದುದನ್ನು ಮೇಲೆ ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಯಾರು ತನ್ನ ಜೀವನದಲ್ಲಿ ನೊಂದುಕೊಂಡು ಜೀವನದಲ್ಲಿ ಏನೂ ಗುರಿ ಇಲ್ಲದೆ ನಿರಾಶಾ ಜೀವನವನ್ನು ಜೀವನ ಮಾಡ್ತಾ ಇದ್ದಾರೆ, ಜೀವಿಸ್ತಿದ್ದಾರೆ, ಅಂಥವರನ್ನು ಮೇಲೆಬ್ಬಿಸಿ ಅವರಿಗೆ ಹೊಸ ಭರವಸೆಯನ್ನು ಕಟ್ಟೋಣ. ಯಾರಲ್ಲಿ ಜ್ಞಾನದ ಅರಿವಿದೆ ಅವರು ಅಜ್ಞಾನದಲ್ಲಿದ್ದವರನ್ನು ಮೇಲಕ್ಕೆ ಎಬ್ಬಿಸಿ ಅವರನ್ನು ಒಂದು ಹೊಸ ಭರವಸೆ ಕೊಟ್ಟು ಅವರ ಜೊತೆ ಒಳ್ಳೆಯದೊಂದು ಸಂಬಂಧವನ್ನು ಬೆಳೆಸಿಕೊಂಡು ಅವರನ್ನು ಮೇಲಕ್ಕೆ, ತಮ್ಮ ಜೊತೆಗೆ ಮೇಲಕ್ಕೆ ಎಬ್ಬಿಸಲು ಸಿದ್ಧರಾಗಿರಬೇಕು. ಇದೆಲ್ಲ ಜ್ಞಾನ ಇದ್ದ ಒಳ್ಳೆಯ ಭಾವನೆಯನ್ನು ಇರುವಂತಹ ವ್ಯಕ್ತಿಗಳಿಂದ ಮಾತ್ರ ಸಾಧ್ಯ. ಹಿಂದುಳಿದವರನ್ನು ಮುಂದು ತರಬೇಕೆಂದರೆ ಒಂದು ದೊಡ್ಡ ಗುಣ ಬೇಕಾಗುತ್ತದೆ, ಹೌದಲ್ವಾ? ಅದೇ ರೀತಿ ಇಲ್ಲಿ ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ ಅಂತಂತಂದರೆ ಅವರನ್ನು ನಿರಾಶಾ ಜೀವನ ಯಾರು ಸಾಗಿಸ್ತಾ ಇದ್ದಾರೆ ಅವರನ್ನು ಒಂದು ಹೊಸ ಭರವಸೆಗಳನ್ನು ಕೊಟ್ಟು ಅವರಿಗೆ ನಮ್ಮ ಜೊತೆಗೆ ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗೋಣ ಅಂತ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮನುಜರ ನಡುವಣ ಅಡ್ಡಗೋಡೆಗಳು ಏನಿವೆ ನಮ್ಮ ಸಮಾಜದಲ್ಲಿ? ನಮ್ಮ ಸಮಾಜ ಅಭಿವೃದ್ಧಿ ಹೊಂದಲು ಹಿಂದುಳಿತಾ ಇದೆ. ಯಾಕೆ ಅಂತಂದರೆ ಮನುಜರ ನಡುವಣ ಅಡ್ಡಗೋಡೆಗಳು ಜಾತಿ, ಮತ, ಪಂಥ, ಮೇಲು ಕೀಳು, ಶ್ರೀಮಂತ ಬಡವ, ಕೆಳಜಾತಿ ಮೇಲ್ಜಾತಿ, ಇವೆಲ್ಲ ಅಡ್ಡಗೋಡೆಗಳು. ಇವನ್ನೆಲ್ಲ ನಾವು ಕೆಡವಿ ಅಂತಂದರೆ ಬೀಳಿಸಿ ಒಂದು ಹೊಸ ಸೇತುವೆಯನ್ನು ಕಟ್ಟಿ ಆ ಒಂದು ಸೇತುವೆಯ ಮೇಲೆ ನಾವು ಸಾಗೋಣ ಎನ್ನುವ ಮಾತು ಇಲ್ಲಿ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಆ ಸೇತುವೆ ಯಾವುದಾಗಿರಬೇಕು? ನಾವೆಲ್ಲರೂ ಒಂದೇ, ಯಾವುದೇ ಜಾತಿ ಮತ ಪಂಥ ಅಂತ ನಾವು ಅದಕ್ಕೆ ಒಳಗಾಗದೆ ನಾವು ಎಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಮೂಡಿಸಿ ಒಂದು ಸೇತುವೆ ಥರ ಅದನ್ನು ಮಾಡಿ ಎಲ್ಲರೂ ಒಂದಾಗಿ ಒಟ್ಟಾಗಿ ನಡೆಯೋಣ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಜ್ಞಾನ ಮತ್ತು ಅನಕ್ಷರತೆಯಿಂದ ಮತ್ತು ಸಮಾಜದ ಕೆಟ್ಟ ಜನರ ಜೊತೆ ಕೂಡಿಕೊಂಡು ಜಾತಿ ಮತ ಪಂಥ ಅಂತ ಹೇಳಿ ಜಗಳ ಆಡುವವರ ಜೊತೆ ಜ್ಞಾನವುಳ್ಳವರು ಕೂಡ ಅದೇ ರೀತಿ ಮಾಡಿದರೆ ಅವರಿಗೂ ಅನಕ್ಷರಸ್ಥರಿಗೂ ಯಾವ ವ್ಯತ್ಯಾಸ ಇರುವುದಿಲ್ಲ. ಆದ್ದರಿಂದ ಅಕ್ಷರಸ್ಥರಾದ ವಿದ್ಯಾರ್ಥಿಗಳು, ಹೊಸ ಯುಗದಲ್ಲಿ ಜೀವನ ಮಾಡುವ ನವಯುವಕರು ಹೊಸ ವಿದ್ಯಾರ್ಥಿಗಳು, ಈಗಿನ ಹೊಸ ಯುವಕರು ಈ ಮತ, ಜಾತಿ ಅನ್ನುವ ಇದನ್ನೆಲ್ಲ ನಾವು ಬಿಟ್ಟು ಎಲ್ಲರೂ ಒಂದೇ ಅಂತ ನಾವು ಒಟ್ಟಿಗೆ ಸಾಗೋಣ ಎನ್ನುವ ಮಾತು ಇಲ್ಲಿ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ನಾಲ್ಕನೇ ಚರಣದಲ್ಲಿ ನೋಡಿ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಪಥ ಅಂತಂದರೆ ದಾರಿ, ಮತಗಳೆಲ್ಲವೂ ಎಲ್ಲ ಜಾತಿ ಮತ ಧರ್ಮಗಳ ತತ್ವಗಳು ಒಳ್ಳೆಯದನ್ನೇ ಸಾರುತ್ತವೆ. ಯಾರು ತಪ್ಪ ದಾರಿಯನ್ನು ತೋರಿಸುವುದಿಲ್ಲ. ಎಲ್ಲರ ತತ್ವಗಳು ಒಳ್ಳೆಯದಾಗಿಯೇ ಇರುತ್ತವೆ, ಒಂದೇ ರೀತಿಯಾಗಿ ಇರುತ್ತವೆ. ಅಷ್ಟೇ ಭಾಷೆಗಳು ಬೇರೆ ಬೇರೆ ಆಗಿರುತ್ತವೆ. ಎಲ್ಲ ಬಸವಣ್ಣನವರಾಗಲಿ, ಯೇಸು ಕ್ರಿಸ್ತನಾಗಲಿ, ಶಂಕರಾಚಾರ್ಯಗಳಾಗಲಿ, ಮೊಹಮ್ಮದ್ ಪೈಗಂಬರ್ ಆಗಲಿ, ಗುರುನಾನಕ್ ಆಗಲಿ, ಇವರೆಲ್ಲರ ತತ್ವಗಳು ಹೆಚ್ಚಾನ ಹೆಚ್ಚಾಗಿ ಒಂದೇ ರೀತಿಯಾಗಿರುತ್ತವೆ. ಅವುಗಳನ್ನು ಓದಿ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಅದರ ಬಗ್ಗೆ ಗೊತ್ತಿರುತ್ತದೆ. ಅದನ್ನು ಬಿಟ್ಟು ನಾವೇ ಮೇಲೆ, ನಮ್ಮ ಜಾತಿನೇ ಮೇಲೆ, ಕೆಳವರ್ಗದವರನ್ನು ನಾವು ಹಿಂದಕ್ಕೆ ಇಡಬೇಕು, ನಾವೇ ಮುಂದಿರಬೇಕು ಅಂತ ಈ ಒಂದು ಭಾವನೆಯನ್ನು ಬಿಟ್ಟು ಮತಗಳೆಲ್ಲವೂ ಪಥಗಳು, ಎಲ್ಲ ಮತಗಳನ್ನು ಒಂದೇ ಅಂತ ತಿಳ್ಕೊಂಡು ಎಲ್ಲ ಮತಗಳಲ್ಲಿರುವ ಒಳ್ಳೆಯ ಗುಣಗಳನ್ನು ನಾವು ಅನುಸರಿಸಿಕೊಂಡು ಪಥಗಳು ಒಂದು ಒಳ್ಳೆಯ ದಾರಿಯಲ್ಲಿ ನಡೆದರೆ ಎನ್ನುವ ಒಂದು ಹೊಸ ಎಚ್ಚರದೊಳು ಬದುಕೋಣ ಎನ್ನುವ ಒಂದು ಹೊಸ ಯುಗವನ್ನು ನಾವು ಕಟ್ಟೋಣ ಅಂತ ಇಲ್ಲಿ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಯಾರು ಭಯದಿಂದ, ಸಂಶಯದಿಂದ, ನಿರಾಶೆಯಿಂದ ಹಿಂದುಳಿದಿದ್ದಾರೆ ಅವರನ್ನು ನಾವು ನಾಳಿನ ಅವರಲ್ಲಿ ನಾವು ಒಂದು ಹೊಸ ಕನಸನ್ನು ಬಿತ್ತೋಣ, ಅವರನ್ನು ನಾವು ಜೊತೆಗೆ ಕರೆದುಕೊಂಡು ನಡೆಯೋಣ. ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ನಾವು ಸಪೋರ್ಟ್ ಮಾಡುತ್ತೇವೆ. ಈಗ ವಿದ್ಯಾರ್ಥಿಗಳ ಅಂತಂದರೆ ವಿದ್ಯಾರ್ಥಿಗಳಿಗೆ ಒಂದು ಇಲ್ಲಿ ಮಾತಿದೆ, ತಮ್ಮ ಕ್ಲಾಸಿನಲ್ಲಿ ಯಾರು ಹಿಂದುಳಿದಿದ್ದಾರೆ, ಯಾರು ಸ್ವಲ್ಪ ಓದಿನಲ್ಲಿ ಹಿಂದಿದ್ದಾರೆ, ಅವರನ್ನು ನೀವು ಜೊತೆಗೆ ಕರೆದುಕೊಂಡು ನಿಮ್ಮ ಜೊತೆ ಅವರನ್ನು ಕೂಡಿಸಿಕೊಂಡು ಅವರಿಗೆ ಸಹಾಯ ಮಾಡಬೇಕು. ನೀವು ಸಮಾಜ ಸೇವೆ ಅಂತೂ ಮಾಡೋಕ್ಕೆ ಹೋಗೋಕ್ಕಾಗುವುದಿಲ್ಲ, ಮುಂದೆ ಮಾಡಿ ದೊಡ್ಡವರಾದ ನಂತರ. ಈಗ ವಿದ್ಯಾರ್ಥಿ ಕ್ಲಾಸಿನಲ್ಲಿ ಕೂಡ ನೀವು ಇದನ್ನು ಅನುಸರಿಸಬಹುದು. ಇಲ್ಲಿ ನೀವು ಏನು ಕಲಿತಾ ಇದ್ದೀರಾ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಬೇಕಂತಂದರೆ ನಿಮ್ಮ ಜೀವನದಲ್ಲಿ ಈಗಲಿಂದಲೇ ಇದನ್ನು ನೀವು ಅನುಸರಿಸ್ಕೊಳ್ಳಬೇಕು. ನಿಮ್ಮ ಜೊತೆಯಲ್ಲಿರುವ ಸ್ನೇಹಿತರು, ಹಿಂದುಳಿದವರು, ಯಾರು ಅಭ್ಯಾಸದಲ್ಲಿ ಹಿಂದಿದ್ದಾರೆ, ಯಾರು ಬಹಳಷ್ಟು ಸಂಕೋಚ ಪಡ್ತಾರೆ, ಅವರನ್ನು ನೀವು ಜೊತೆಗೆ ಕರೆದುಕೊಂಡು ಅವರನ್ನು ಸ್ವಲ್ಪನಾದರೂ ನೀವು ಸಹಾಯ ಮಾಡಬೇಕು. ಈ ಒಂದು ಪದ್ಯದಿಂದ ನೀವು ಒಳ್ಳೆಯ ಗುಣಗಳನ್ನು ಕಲಿಬೇಕು, ಕಲಿತೀರಾ ಅಂತ ನಾವು ಅನ್ಕೋತೀವಿ. ಧನ್ಯವಾದಗಳು.